ಹೊಸ ಇಂಗಳಿ ಶ್ರೀ ಲಕ್ಷ್ಮೀ ಪಿಕೆಪಿಎಸ್‌ನ ಸರ್ವಸಾಧಾರಣ ಸಭೆ; ಗ್ರಾಮೀಣ ರೈತರ ಆರ್ಥಿಕ ಪ್ರಗತಿಗೆ ಸಂಘಗಳು ಸಹಕಾರಿಯಾಗಿವೆ: ಸುರೇಶ್ ಚೌಗ್ಲಾ. ಗ್ರಾಮೀಣ ಭಾಗದ ರೈತರಿಗೆ ಸುಲಭವಾಗಿ ಸಾಲ ಸೌಲಭ್ಯ ಒದಗಿಸಿ, ಅವರ ಆರ್ಥಿಕ ಸಮಸ್ಯೆಗಳನ್ನು ದೂರು ಮಾಡಿ ಸ್ವಾವಲಂಬಿ ಜೀವನ ಸಾಗಿಸಲು ಗ್ರಾಮೀಣ ಭಾಗದ ಸಂಘಗಳು ಸಹಕಾರಿಯಾಗುತ್ತಿವೆ ಎಂದು ರೈತ ಮುಖಂಡ ಸುರೇಶ್ ಚೌಗ್ಲೆ ಅಭಿಪ್ರಾಯಪಟ್ಟಿದ್ದಾರೆ. ಅವರು ಗುರುವಾರ ದಿನಾಂಕ ಹತ್ತೊಂಬತ್ತರಂದು ಚಿಕ್ಕೋಡಿ ತಾಲೂಕಿನ ಹೊಸ ಇಂಗಳಿಯಲ್ಲಿ ಶ್ರೀ ಲಕ್ಷ್ಮೀ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಸನ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವಸಾಧಾರಣ ಸಭೆಯಲ್ಲಿ ಅತಿಥಿಗಳಾಗಿ ಆಗಮಿಸಿ ಮಾತನಾಡುತ್ತಿದ್ದರು.
ಅವರು ಮತ್ತು ಇವರೆಲ್ಲ ಬಂದಿದ್ದರು. ಅವಾಗ ಕೇಳಿದರು, ಇಂಗಳಿಯೊಳಗೆ ನಾಲ್ಕನೇದಂತ ಇದು ಹೇಳಿದರು, ಮುಖ್ಯವಾಗಿ ಮೂರನೇ ಇದು. ಅಷ್ಟರಲ್ಲೂ ಈಗ ರವಿ ಅವರು ಪ್ರಸ್ತಾವನೆಯಲ್ಲಿ ಏನು ಹೇಳಿದ್ರು ಅಂದರೆ, ಬಹಳಷ್ಟು ಅಡೆತಡೆಗಳನ್ನು ದಾಟಿ ಈ ಸಂಸ್ಥೆ ಬಂದಿದೆ. ಮೊದಲ ಶುರು ಆದದ್ದ ಕೊರೋನಾದಾಗ ಎರಡು ವರ್ಷ ಮೂ ಎರಡು ಮೂರು ವರ್ಷ ದೊಡ್ಡ ಹೊಡೆತಕ್ಕೋಯ್ತು. ನಂತರನೂ ಬಹಳಷ್ಟು ಅಡೆತಡೆ, ಕೃತ್ರಿಮ ಅಕೃತ್ರಿಮ ಅಡೆತಡೆಗಳು ಎಲ್ಲವನ್ನು ದಾಟಿ ಬಂದಿದ್ದೀರಿ ಅಂದರೆ ನಿಮ್ಮ ಆಡಳಿತ ಮಂಡಳಿ ಹಾಗೂ ನಿಮ್ಮ ಸದಸ್ಯರು ಎಲ್ರಿಗೂ ಮೊದಲನೇದಾಗಿ ನಾ ಅಭಿನಂದನೆ ಹೇಳ ಬಯಸ್ತಾ ಇದ್ದೇನೆ. ಯಾಕಂದರೆ ಇಂಗಳಿ ಗ್ರಾಮದಂಥದ್ದು ಅಂದ್ರೆ ಬಹಳಷ್ಟು ತೊಂಬತ್ತೈದು ಪರ್ಸೆಂಟ್ ಎಲ್ಲ ರೈತರ ಮ್ಯಾಗ ಡಿಪೆಂಡೆಂಟ್. ಮತ್ತು ಈ ಕೃಷಿ ಪತ್ತಿನ ಸಹಕಾರಿ ಅಂದರೆ ಮೊದಲು ನಾವು ಪಿ ಕೆ ಪಿ ಎಸ್ ಅಂತಿದ್ವು, ಈಗ ವಿವಿಧ ಉದ್ದೇಶ ಕೃಷಿ ಸಹಕಾರಿ ಸಂಘಗಳಾಗಿವೆ. ಇವು ನಿಜವಾಗಿಯೂ ನಮ್ಮ ರೈತರ ಬೆನ್ನೆಲುಬು. ಯಾಕಂದ್ರೆ ನಮ್ಮ ದೇಶದಲ್ಲಿ ನನಗಿನ್ನೂ ನೆನಪಿದೆ, ಯಾವಾಗ ಇಂದಿರಾ ಗಾಂಧಿಯವರು ಬ್ಯಾಂಕ್ಗಳನ್ನು ರಾಷ್ಟ್ರೀಕರಣ ಮಾಡಿದರು, ಆವಾಗಿನಿಂದ ರೈತರಿಗೆ ಸಾಲ ಕೊಡೋಕೆ ಶುರು ಮಾಡಿದರು. ಇಲ್ದಿದ್ರೆ ನಮ್ಮ ರೈತರನ್ನ ಯಾವ ಬ್ಯಾಂಕಿನವ್ರು ಸಮೀಪ ತಗೊಳ್ಳಾಗ್ತಿದ್ರು ಮೊದಲು. ಮತ್ತು ನಮ್ಮಲ್ಲೇ ನಮ್ಮ ನಿಮ್ಮ ಊರಾಗ ಈಗ ಹೆಂಗೆ ಹತ್ತಾರು ಸ ನಮ್ಮ ಸೌಹಾರ್ದಗಳಾಗಲಿ ಇಂಥ ಕೋಪರೇಟಿವ್ಗಳಾಗಲಿ ಅವಾಗ ಇರಲಿಲ್ಲ. ರೈತರೊಂದು ಏನೋ ಹೊಸದೊಂದು ಮೋಟ್ರ್ ಬೈಕ್ ಅಲ್ಲ, ಒಂದು ಏನೋ ಹೊಸದು ತಗೊಳ್ಳೋದಿದ್ರು ಒಂದು ಸಾವಿರ ರೂಪಾಯಿ ಸಾಲ ಸಿಗ್ಲಾಗ್ತಿತ್ತು ರೈತರಿಗೆ. ಅಂಥ ಪರಿಸ್ಥಿತಿ ಇತ್ತು, ಬ್ರಿಟಿಷರ ಕಾಲದಿಂದ ಬಂದಿತ್ತು. ಯಾವಾಗ ಬ್ಯಾಂಕ್ಗಳ ರಾಷ್ಟ್ರೀಕರಣ ಆದವು ಆವಾಗ ಸರ್ಕಾರ ಹೇಳಿತ್ತು, ಆವಾಗಿನ ಇಂದಿರಾ ಇಂದಿರಾ ಗಾಂಧಿಯವರ ಸರ್ಕಾರ ಇತ್ತು, ರೈತರಿಗೆ ಇಂತಿಷ್ಟು ಪರ್ಸೆಂಟ್ ನೀವು ಸಾಲ ಕೊಡಾಕಬೇಕು ಅಂತೇಳಿ ಹೇಳಿದರು. ಇಲ್ದಿದ್ರೆ ಅವಾಗ ಆಡಿಟ್ ಆಗ್ತಿರ್ಲಿಲ್ಲ. ಆವಾಗಿನಿಂದ ಬಂತು. ಅದರದ್ದು ಒಂದು ಫಲ, ಮೊಟ್ಟ ಮೊದಲನೇ ಫಲ ಅಂದ್ರೆ ನಮ್ಮ ಶಿರಗುಪ್ಪಿಯಲ್ಲಿ ನಮ್ಮ ಹಿರಿಯರೆಲ್ಲ ಕೂಡಿ ನೀರಾವರಿ ಸ್ಕೀಮ್ ಮಾಡಿದ್ರಲ್ಲ, ಅದರ ಫಲ ಅದು ಆವಾಗ ಸಿಕ್ತು. ನಮ್ಮಲ್ಲಿ ಎಲ್ಲಿ ಬ್ಯಾಂಕ್ ಇದ್ದು ರೀ, ಎಲ್ಲಿ ಡಿಪಾಸಿಟ್ ಇದ್ದು, ಯಾರು ಸಾಲ ಕೊಡೋರು ಅಂಥ ಪರಿಸ್ಥಿತಿ.
ಕಾಲ ಬದಲಾಗ್ತಾ ಇದೆ. ಬಂದ ತಕ್ಷಣ ನಾನು ಸ್ವಲ್ಪ ನನಗೆ ನನ್ನ ಮ್ಯಾಗ ಭಾಳ ಬೋಜೆ ಐತೆ ಆಮೇಲೆ ಅಂತ ತಿಳ್ಕೊಂಡಿದ್ನ ಅತಿಥಿಗಳದು. ಗುರುಗಳನ್ನು ನೋಡಿದರೆ ನನಗೆ ಭಾಳ ಖುಷಿನೂ ಆಯಿತು, ರಿಲ್ಯಾಕ್ಸು ಆದ ನಾನು. ಯಾಕಂದ್ರೆ ನನಗೆ ಈಗ ಗೊತ್ತಾಯ್ತು ಅಲ್ಲಿ ಇವ್ರು ಬಂದ ನಂತರ ಗುರುಗಳು ಅವ್ರು ಎರಡೆರಡು ಭಾಳ ದೊಡ್ಡ ದೊಡ್ಡ ಜವಾಬ್ದಾರಿ ನಿಭಾಯಿಸ್ತಾ ಇದ್ದಾರೆ. ಈಗ ಎಲ್ಲರೂ ಯಾವ ಜವಾಬ್ದಾರಿ ಬಿಡ್ತಾ ಇದ್ದಾರೋ, ಈ ಕಮರ್ಷಿಯಲ್ ಜಗತ್ತಿನಲ್ಲಿ ಎಲ್ಲರೂ ರೊಕ್ಕದ ಬೆನ್ನ ಇದ್ದೀವಿ ಅಂಥದ್ರೊಳಗೆ ಸಮಾಜಕ್ಕೆ ಶಿಕ್ಷಣ ಪ್ರಬೋಧನೆ ಅದು ಧಾರ್ಮಿಕ ಶಿಕ್ಷಣ ಕೊಡುವಂತಹ ಒಂದು ಅವರು ಅದನ್ನೊಂದು ಜವಾಬ್ದಾರಿಯನ್ನು ತಾವಾಗೇ ಹೊತ್ತಿದ್ದಾರಲ್ಲ, ಅದಕ್ಕೆ ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರೂ ಸಾಕಾಗೋದಿಲ್ಲ.
ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಹ ವ ಪ ಸುಭಾಷ್ ಶೇವಾಳೆ ಇವರು ಉಪಸ್ಥಿತರಿದ್ದು ತಮ್ಮ ಅನಿಸಿಕೆ ಹಂಚಿಕೊಂಡರು.
ಇದು ಯಾಕಂತಂದರೆ ನಾವು ಕಟ್ಟಿದಂಥ ಒಂದು ಸಂಸ್ಥೆ ಈ ರೀತಿ ಬೇಗ ಬೆಳೀತದೆ ಅಂತಂದರೆ ಅದಕ್ಕೆಲ್ಲ ನಾವೇ ಕಾರಣಗಳಿದ್ದೀವಿ. ಇದೀಗ ಉದ್ಘಾಟನೆ ಮಾಡುವ ಹೊತ್ನ್ಯಾಗ ಈ ಒಂದು ಗಿಡಕ್ಕೆ ನೀರು ಹಾಕಿದ್ವಿ. ನಾವು ನಾವು ಯಾವುದೇ ಒಂದು ಗಿಡ ಬೆಳೆಸಬೇಕಾದ್ರೆ ಮೊದಲು ಅದನ್ನು ಪಾಲನೆ ಪೋಷಣೆ ಮಾಡಬೇಕಾಗ್ತದೆ. ಅದಕ್ಕೆ ನೀರು ಹಾಕಬೇಕು, ಅದಕ್ಕೆ ಗೊಬ್ಬರ ಹಾಕಬೇಕು. ಹೀಗೆ ಹಾಕೋದ್ರಿಂದ ಸದ್ಯ ನಮ್ಗೆ ಅದು ಹಣ್ಣು ಕೊಡ್ತೈತೆ ಅಂತೇಳಿ ಅಲ್ಲ, ಅದು ಹೂ ಕೊಡ್ತೈತೆ ಅಂತೇಳಿ ಅಲ್ಲ, ಅದು ನೀರು ಹಾಕಿ ಗೊಬ್ಬರ ಹಾಕಿ ಅದನ್ನು ಬೆಳೆಸ್ಬೇಕಾಗ್ತದೆ. ನಾವು ಹಾಗೆ ಬೆಳೆಸಿ.
ಸಹಕಾರಿಯ ಅಧ್ಯಕ್ಷ ರಮೇಶ್ ಮುರ್ಚಿಟ್ಟಿ ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯ ಮೇಲೆ ಉಪಾಧ್ಯಕ್ಷ ಜೈಪಾಲ್ ಜುಗುಳಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ರವಿ ಕೋತ್ ಪ್ರಾಸ್ತಾವಿಕವಾಗಿ ಮಾತನಾಡಿ ಗಣ್ಯರನ್ನು ಸ್ವಾಗತಿಸಿದರು.
ಈ ನಮ್ಮ ಸಂಘವು ಇಪ್ಪತ್ತೇಳು ಎರಡು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ನೂರು ಜನ ಸದಸ್ಯರನ್ನು ಒಳಗೊಂಡು ಸಂಘ ಪ್ರಾರಂಭ ಸ್ಥಾಪನೆ ಆಯಿತು. ಆದರೆ ಮೊದಲಿಗೆ Shri Lakshmi P K P S ಎಂಬ ಹೆಸರಿನಿಂದ ಪ್ರಾರಂಭಗೊಂಡು ಆರಂಭದಲ್ಲಿ ಕೊರೋನಾ ಮಹಾಮಾರಿಯಿಂದ ಸಂಘಕ್ಕೆ ಸಾಕಷ್ಟು ತೊಡಕುಗಳು ಬಂದರೂ, ಎಂಥ ಅಡಚಣೆಗಳು ಬಂದರೂ ಕೂಡ ನಮ್ಮ ಸಂಘದ ಎಲ್ಲ ನಿರ್ದೇಶಕರು, ಆಡಳಿತ ಮಂಡಳಿಯವರು ಯಾವ ಒಂದು ಅಡಚಣೆಗೂ ಹಿಂದೆ ಹಿಂಜರಿಯದೆ ಸಂಘವನ್ನು ಒಂದು ಸುಸಜ್ಜಿತ ರೀತಿಯಲ್ಲಿ ಐದು ವರ್ಷಗಳ ಕಾಲ ಮೊದಲು ನಡೆಸ್ಕೊಂಡು ಬಂದರು. ಪ್ರಾರಂಭದಲ್ಲಿ D K C C loan ಒಂದು ಕೋಟಿ ಒಂಬತ್ತು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ಸಾಲ ಮಂಜೂರಾತಿ ಪಡೆಯಿತು. ಸನ್ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದು ಅಥವಾ ಇಪ್ಪತ್ತೆರಡರಲ್ಲಿ ರೈತರಿಗೆ ಮೂವತ್ತೈದು ಲಕ್ಷ ಎಪ್ಪತ್ತೊಂದು ಸಾವಿರ ರೂಪಾಯಿಗಳನ್ನು ಶೂನ್ಯ ಬಡ್ಡಿ ದರದಲ್ಲಿ ವಿತರಿಸಲಾಗಿತ್ತು. ಈಗ ಸುಮಾರು ನಮ್ಮ ಸಂಘವು ನಾಲ್ಕು ಲಕ್ಷ ಮೂವತ್ತು ಸಾವಿರ ಷೇರು ಬಂಡವಾಳವನ್ನು ಇಟ್ಕೊಂಡು ಒಂದು ನೂರ ನಲವತ್ತು ಸದಸ್ಯರುಗಳನ್ನು ಹೊಂದಿದೆ. ಅದೇ ರೀತಿ ಐದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಹೊಸದಾಗಿ ನ್ಯಾಯಬೆಲೆ ಅಂಗಡಿ ಅಂದರೆ ರೇಷನ್ ಅಂಗಡಿ ಪ್ರಾರಂಭಗೊಂಡು ಈಗ ಪ್ರಸಕ್ತ ಏಳ್ನೂರ ಮೂವತ್ತು ರೇಷನ್ ಕಾರ್ಡ್ಗಳನ್ನು ಹೊಂದಿ ಪ್ರತಿ ತಿಂಗಳು ಒಂದು ಹತ್ತು ಟನ್ ಅಕ್ಕಿ ಧಾನ್ಯವನ್ನು ಒಂದು ವ್ಯವಸ್ಥಿತ ಸುಸಜ್ಜಿತವಾದ ರೀತಿಯಲ್ಲಿ ವಿತರಿಸಲಾಗುತ್ತದೆ. ಅದೇ ರೀತಿ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದ್ರೆ ಹೋದ ತಿಂಗಳು ನಮ್ಮ ಸಂಘದ Shri Lakshmi P K P S ಎಂಬ ಹೆಸರನ್ನು ಬದಲಾವಣೆ ಹೊಂದಿ ಶ್ರೀ ಲಕ್ಷ್ಮೀ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿಯಮಿತ ಹೊಸ ಇಂಗಳಿ ಎಂದು ಸಹಕಾರಿ ನಿಬಂಧ ನಿಬಂಧಕರಿಂದ ನಾಮಕರಣ ಮಾಡಲಾಯಿತು. ಇದರಂತೆ ಕೇಂದ್ರ ಸರ್ಕಾರದಿಂದ ಸುಮಾರು ಒಂದು ಎರಡೂವರೆ ಲಕ್ಷ ರೂಪಾಯಿಯ ಸಾಮಗ್ರಿಗಳು ಅಂದರೆ ಕಂಪ್ಯೂಟರ್ ಆಗಿರ್ಬೋದು, C P U, inverter, xerox machine ಇವೆಲ್ಲವನ್ನ ನೀಡಲ್ಪಟ್ಟಿದೆ. ಹಿಂದಿನ ಅವಧಿ ಪ್ರತಿ ಎಕರೆಗೆ ನಲವತ್ತು ಸಾವಿರ ರೂಪಾಯಿಯಂತೆ ಶೂನ್ಯ ಬಡ್ಡಿ ದರದಲ್ಲಿ ಈ ಲೋನನ್ನು ಪ್ರಾಮಾಣಿಕವಾಗಿ ಕೊಡುವ ಪ್ರಯತ್ನವನ್ನು ಮಾಡ್ತೀವಿ. ಇದರ ಜೊತೆಗೆ ಮಹಿಳಾ ಸ್ವಸಹಾಯ ಸಂಘದಿಂದ ಡಿ ಸಿ ಸಿ ಶಿರಗುಪ್ಪಿಯಲ್ಲಿ ಪ್ರಾರಂಭ ಮಾಡಿದ್ದು, ಪ್ರತಿ ಸಂಘಕ್ಕೆ ಎರಡು ಲಕ್ಷ ರೂಪಾಯಿಯಂತೆ ಈಗ ಸದ್ಯಕ್ಕೆ ಸಾಲ ಮಂಜೂರಾತಿ ಮಾಡಿ ಮುಂದಿನ ದಿನಗಳಲ್ಲಿ ಇದನ್ನು ಐದು ಲಕ್ಷಕ್ಕೆ ತಗೊಂಡು ಹೋಗ್ಬೇಕಂತ ಇದರ ಮುಂದಿನ ಯೋಜನೆಯಾಗಿದೆ. ಅದೇ ರೀತಿ ವೆಹಿಕಲ್ ಲೋನ್ ಅಂದರೆ ಮೋಟರ್ ಸೈಕಲ್ ಲೋನ್ ಆಗಿರ್ಬೋದು, ಕಾರ್ ಲೋನ್ ಆಗಿರ್ಬೋದು, ಇದಕ್ಕೆ ಹತ್ತು ಪರ್ಸೆಂಟ್ ಬಡ್ಡಿಯಲ್ಲಿ ಸುಮಾರು ತೊಂಬತ್ತು ಪರ್ಸೆಂಟ್ವರೆಗೆ ಲೋನ್ ಸ್ಯಾಂಕ್ಷನ್ ಮಾಡ್ತಾರೆ. ಅದಕ್ಕೂ ತಾವು ಯಾರು ಇಷ್ಟಪಟ್ಟಿರ್ತೀರಿ ಅವರು ಬಂದು ಸಮರ್ಪಕ ದಾಖಲೆಗಳನ್ನು ಒದಗಿಸಿ ನಮ್ಮ ಸಂಸ್ಥೆಯಿಂದ ಇದನ್ನು ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಅದೇ ರೀತಿ ಇನ್ನು ಮುಂದೆ ಯಾವ್ಯಾವ ಹೊಸ ಸೌಲಭ್ಯಗಳ ಮೇಲೆ ಸರ್ಕಾರದಿಂದ ದೊರಕ್ತಾವೋ ಅದನ್ನು ಜನತೆ ಎಲ್ಲ ಸದಸ್ಯರವರೆಗೆ ವರೆಗೆ ಮುಟ್ಟಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ನಮ್ಮ ಸಂಘದಿಂದ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲಿ ಬಂದ.
ಗಾಯಕ ರಾಜು ಚೌಗ್ಲೆ ಪ್ರಾರ್ಥನೆ ಹಾಡಿದರು.
ಬಿಳಿಯ ಕುಸುಮಗಳ ಮಾಲೆ ಕೊರಳಿರೆ ಬೆಳ್ಳಿ ವೀಣೆಯನ್ನು ನುಡಿಸಿ ನಿನ್ನ ಕಣ್ಣ.
ಕಾರ್ಯಕ್ರಮವನ್ನು ಸಸಿಗೆ ನೀರೆರೆದು ಚಾಲನೆ ನೀಡಲಾಯಿತು. ಬಳಿಕ ಗಣ್ಯರನ್ನು ಸನ್ಮಾನಿಸಲಾಯಿತು.
ಸಹಕಾರಿಯ ಕಾರ್ಯದರ್ಶಿ ದಿನಕರ್ ಸುಂಗಾರಿ ವರದಿ ವಾಚನ ಮಾಡುತ್ತಾ, ಸಹಕಾರಿಯಲ್ಲಿ ಒಟ್ಟು ಒಂದು ನೂರ ಅರವತ್ತಾರು ಸದಸ್ಯರಿದ್ದು ಐದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಐದುನೂರು ರೂಪಾಯಿ ಷೇರು ಬಂಡವಾಳ ಹೊಂದಿದೆ. ಅದರಂತೆ ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಎಂಟುನೂರ ಎಂಬತ್ಮೂರು ರೂಪಾಯಿ ನಿಧಿ ಹೊಂದಿದ್ದು, ಇಪ್ಪತ್ತಾರು ಲಕ್ಷ ಇಪ್ಪತ್ತೊಂದು ಸಾವಿರದ ಒಂದು ನೂರ ಎಂಬತ್ತು ರೂಪಾಯಿ ಠೇವಣಿ ಹೊಂದಿದೆ. ಇನ್ನು ಐವತ್ತಾರು ಲಕ್ಷ ಎಂಬತ್ನಾಲ್ಕು ಸಾವಿರದ ರೂಪಾಯಿಗಳಷ್ಟು ಸಾಲ ವಿತರಿಸಿ ಸಹಕಾರಿಗೆ ಒಂದು ಲಕ್ಷ ಒಂಬತ್ತು ಸಾವಿರದ ಆರುನೂರ ಹದಿನಾರು ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಎಂದರು.
ಸೇರ್ಪಡೆಯಾದ ಸದಸ್ಯರು ಮೂವತ್ತೆಂಟು. ಒಟ್ಟು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವರ್ಷಾಂತ್ಯಕ್ಕೆ ಉಳಿದ ಸದಸ್ಯರು ಒಂದು ನೂರ ಅರವತ್ತಾರು. ಷೇರು ಬಂಡವಾಳ ಆರ್ಥಿಕ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರ ಕೊನೆಯ ಅವಧಿಯಲ್ಲಿ ನಾಲ್ಕು ಲಕ್ಷ ತೊಂಬತ್ತೆರಡು ಸಾವಿರ ರೂಪಾಯಿ ಒಂದು ಷೇರು ಬಂಡವಾಳವನ್ನು ಹೊಂದಿತ್ತು. ಪ್ರಸಕ್ತ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಐದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಐದುನೂರು ರೂಪಾಯಿಯನ್ನು ಷೇರು ಬಂಡವಾಳವನ್ನು ಹೊಂದಿರುತ್ತದೆ. ಇನ್ನು ನಿಧಿಗಳು ಆರ್ಥಿಕ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ಕಟ್ಟಡ ನಿಧಿ, ಸಿಬ್ಬಂದಿ ನಿಧಿ, ಇನ್ನುಳಿದ ಎಲ್ಲ ನಿಧಿಗಳನ್ನು ಸೇರಿಸಿ ಎಪ್ಪತ್ತೆಂಟು ಸಾವಿರದ ಎಂಟುನೂರು ರೂಪಾಯಿ ಹೊಂದಿತ್ತು. ಇದು ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಒಂದು ಲಕ್ಷ ಮೂವತ್ತ್ಮೂರು ಸಾವಿರದ ಎಂಟುನೂರ ಎಂಬತ್ತ್ಮೂರು ರೂಪಾಯಿ ಆಗಿರುತ್ತದೆ. ಕಳೆದ ವರ್ಷಕ್ಕಿಂತ ಹೊಸದಾಗಿ ಐವತ್ತೈದು ಸಾವಿರದ ಎಂಬತ್ತ್ಮೂರು ರೂಪಾಯಿರಷ್ಟು ಹೆಚ್ಚಳವಾಗಿರುತ್ತದೆ ನಿಧಿಗಳು. ಇನ್ನು ಅದೇ ರೀತಿ ಠೇವಣಿಗಳು ನಮ್ಮ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು ಆರ್ಥಿಕ ವರ್ಷದ ಕೊನೆಗೆ ಇಪ್ಪತ್ತೆರಡು ಲಕ್ಷ ಅರವತ್ತೇಳು ಸಾವಿರದ ಐದುನೂರ ಎಂಬತ್ತು ರೂಪಾಯಿ ಠೇವಣಿ ಹೊಂದಿತ್ತು. ಅದೇ ರೀತಿಯಾಗಿ ಈಗ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇಪ್ಪತ್ತಾರು ಲಕ್ಷ ಇಪ್ಪತ್ತೊಂದು ಲ ಸಾವಿರದ ಒಂದು ನೂರ ಎಂಬತ್ತು ರೂಪಾಯಿ ಠೇವಣಿ ಹೊಂದಿರ್ತದೆ. ಒಟ್ಟು ಮೂರು ಲಕ್ಷ ಐವತ್ತ್ಮೂರು ಸಾವಿರದ ಆರುನೂರು ರೂಪಾಯಿ ಅನ್ನ ಠೇವಣಿನ ಹೆಚ್ಚಳವಾಗಿರುತ್ತದೆ. ಅದೇ ರೀತಿಯಾಗಿ ಸಾಲ ಹಾಗೂ ಮುಂಗಡಗಳು ನಮ್ಮ ಸಂಘದ ಸದಸ್ಯರಿಗೆ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಒಟ್ಟು ನಲವತ್ತೊಂಬತ್ತು ಲಕ್ಷ ಹತ್ತು ಸಾವಿರ ರೂಪಾಯಿ ಸಾಲವನ್ನು ವಿತರಣೆ ಮಾಡಿದ್ದು, ಪ್ರಸಕ್ತ ಸಾಲಿನ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಐವತ್ತಾರು ಲಕ್ಷದ ಎಂಬತ್ನಾಲ್ಕು ಸಾವಿರ ರೂಪಾಯಿಯನ್ನು ಸಾಲವನ್ನು ವಿತರಣೆ ಮಾಡಿರುತ್ತೇವೆ. ಇನ್ನು ಅದೇ ರೀತಿಯಾಗಿ ನಮ್ಮ ಸಂಘದ ಹೂಡಿಕೆಗಳು ಒಂದು B B D C C bank ಶಿರಗುಪ್ಪಿಯಲ್ಲಿ ಸಹಿತ ಎರಡು ಲಕ್ಷ ಮೂವತ್ತ್ಮೂರು ಸಾವಿರ ರೂಪಾಯಿಯನ್ನು ಹೂಡಿಕೆ ಮಾಡಿರುತ್ತದೆ. ಅದೇ ರೀತಿಯಾಗಿ ನಮ್ಮ ಸಂಘದ ಲಾಭ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕೊನೆಗೊಂಡ ಆರ್ಥಿಕ ವರ್ಷದ ಒಂದು ಅವಧಿಯಲ್ಲಿ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಒಂದು ಲಕ್ಷ ಒಂಬತ್ತು ಸಾವಿರದ ಆರುನೂರ ಹದಿನಾರು ರೂಪಾಯಿ ನಿವ್ವಳ ಲಾಭವನ್ನು ಪಡೆದಿರುತ್ತದೆ. ಆಡಳಿತ ಒಂದು ಪ್ರಸಕ್ತ ವರ್ಷದ ಆಡಳಿತ ಮಂಡಳಿಯು ಹನ್ನೆರಡು ಸಭೆಗಳನ್ನು ನಡೆ ನಡೆದಿರುತ್ತವೆ. ಆಡಳಿತ.
ಸಹಕಾರಿ ಅಧ್ಯಕ್ಷ ರಮೇಶ್ ಮುರ್ಚಿಟ್ಟಿ ಮಾತನಾಡಿ, ಸದಲಗಾ ಮತದಾರ ಸಂಘದ ಜನಪ್ರಿಯ ಶಾಸಕ ಗಣೇಶ್ ಹುಕ್ಕೇರಿ ಮತ್ತು ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಇವರ ಮಾರ್ಗದರ್ಶನದಲ್ಲಿ ಸರ್ಕಾರದ ಅನ್ನಭಾಗ್ಯ ಯೋಜನೆಯ ರೇಷನ್ ಅನ್ನು ಸಹಕಾರಿಯ ವತಿಯಿಂದ ವಿತರಿಸಲಾಗುತ್ತಿದ್ದು, ಶಾಸಕರ ಅನುದಾನದಲ್ಲಿ ನೂತನ ಗೋಡಾವನ್ನು ನಿರ್ಮಿಸಲಾಗುತ್ತಿದೆ.
ನಾವು ಅದಕ್ಕೆ ಸ್ಪಂದಿಸಿ ಚಾಲೆಂಜ್ ಅಂತ ಸ್ವೀಕರಿಸಿ ನಾವು ಕೋರ್ಟ್ ಕಚೇರಿ ಆದ್ರೂ ಅದರಲ್ಲಿ ಯಶಸ್ವಿಯಾಗಿ ಬಂದೀವಿ. ಅದು ನಮಗೆ ಸಂತೋಷ ತರುವಂಥ ವಿಷಯ. ಅದೇ ಅದೇ ಥರ ನಮ್ಮ ಇಂಗಳಿಯಲ್ಲಿರುವಂಥ ರೇಷನ್ ಅಂಗಡಿ ನಮಗೆ ಇಲ್ಲಿ ಬೇಕಾಗಿತ್ತು. ಯಾಕಂದರೆ ಈಗ ಇಲ್ಲಿಂದ ಬಸ್ಸಿಗೆ ಹೋಗಿ ಜನರು ಅಲ್ಲಿ ರೇಷನ್ಗೆ ನಂಬರ್ಗೆ ನಿಂತು ಥಂಬ್ ಮಾಡಿ ಅಲ್ಲಿಂದ ರೇಷನ್ ತರಬೇಕಾದ್ರೆ ತೊಂದರೆ ಆಗ್ತಿದೆ ಅನ್ನೋ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡಿದ್ದೀವಿ ಹೊರತು ನಾವು ಇದ್ರೊಳಗೆ ರಾಜಕೀಯ ಕಾರಣ ಏನು ಮಾಡಿಲ್ಲ. ಮತ್ತು ಇಲ್ಲಿಂದ ಮುಂದೆ ನಮ್ಮದಲ್ಲಿ ರಾಜಕೀಯ ಕಾರಣ ಯಾವೂ ಇಲ್ಲ. ನೀವು ಯಾರು ಬರ್ಬೋದು, ಸಂಘದ ಏನು ತಪ್ಪು ತಡೆಯಾಕತ್ತರ ಕೇಳ್ಬೋದು, ಸಂಘದಾಗ ಏನು ಮಾರ್ಗದರ್ಶನ ಕೊಡಬೇಕಾದ್ರೆ ಕೊಡ್ಬೋದು, ನಾವು ಎಲ್ಲದಕ್ಕೂ ತಯಾರಿದ್ದೇವೆ ಅಂತ ಹೇಳ್ತೇವೆ. ಯಾಕಂದರೆ ನಾವು ಸಂಘ ಪ್ರಾರಂಭ ಪ್ರಾರಂಭದಲ್ಲಿ ನಮಗೆ ಒಂದು ಕುರ್ಚಿ ಸ್ಟೂಲ್ ತರಬೇಕಾದ್ರೆ ಟೇಬಲ್ ತರಬೇಕಾದ್ರೂ ದುಡ್ಡು ಇಲ್ಲಾಗಿತ್ತು. ನಾವು ಪ್ರತಿಯೊಬ್ಬರು ಈಗ ಇದೇವು ಈ ಆಡಳಿತ ಮಂಡಳಿದವರು ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡುಗಳನ್ನ ಹಾಕಿ ನಾವು ಸಂಘವನ್ನು ಪ್ರಾರಂಭ ಮಾಡಿದೆವು. ಯಾಕಂದರೆ ಫರ್ನಿಚರು, ಕಂಪ್ಯೂಟರ್ ಮಾಡಿದೆವು, ಅದನ್ನೆಲ್ಲ ಮಾಡಿ ನಾವು ಸ್ಟಾ ಚಾಲು ಮಾಡಿದೆವು. ಆ ನಂತರ ನಮಗೆ ರೇಷನ್ ಅಂಗಡಿ ನಮ್ಗೆ ಅವಶ್ಯಕತೆ ಇದ್ದ ಕಾರಣ, ನಿಮ್ಮ ತೊಂದರೆಗಳನ್ನು ನಮಗೆ ಗಮನಕ್ಕೆ ಬಂದ ಕಾರಣ ನಾವು ಗಣೇಶಣ್ಣ ಹುಕ್ಕೇರಿ ಹಾಗೂ ಪ್ರಕಾಶ್ ಅಣ್ಣ ಹುಕ್ಕೇರಿ ಅವರ ಜೊತೆ ಜ- ಅವರ ಜ ಅವರ ಹತ್ತಿರ ಹೋಗಿ ನಾವು ಕೇಳಿದಾಗ, ನಾವು ಕೇಳಿ ಮೂರನೇ ತಿಂಗಳಲ್ಲಿ ನಮಗೆ ರೇಷನ್ ಅಂಗಡಿಯನ್ನು ಅವರು ನಮಗೆ ಮಂಜೂರಾತಿ ಮಾಡಿಕೊಟ್ರು. ಅವರಿಗೆ ನಮ್ಮ ಮಂಡಳ ವತಿಯಿಂದ ಹಾಗೂ ನಿಮ್ಮ ಗ್ರಾ ನಮ್ಮ ಗ್ರಾಮಸ್ಥರ ವತಿಯಿಂದ ಅವರಿಗೆ ಎಷ್ಟು ಕೃತಜ್ಞತೆ ಸಲ್ಲಿಸಿದರೂ ಕಡಿಮೆ. ಅದಕ್ಕಾಗಿ ಇಲ್ಲಿ ಎಲ್ಲ ಜನರಿಗೆ ಹೇಳೋದು ಒಂದೇ, ನಮ್ಮಲ್ಲಿ ರಾಜಕಾರಣ ಇಲ್ಲ. ಮತ್ತೊಂದು, ನಾವು ಈಗ ನಮ್ಮ ಸೊಸೈಟಿಯಲ್ಲಿ ಲಾಭ ಏನು ಗಳಿಸ್ತಾ ಇದ್ದೇವೆ, ಆ ಲಾಭ ಎಲ್ಲ ನಾವು ಬಾಡಿಗೆ ಮಾಳಿಗೆಗೆ ಕೊಡ್ತಾ ಇದ್ದೇವೆ. ಅಂಗಡಿ ನಾವು ಸ ನಮ್ಮ ಆಫೀಸ್ ಬಾಡಿಗೆ ಹಾಗೂ ನಮ್ಮ ಗೋಡೌನ್ ಬಾಡಿಗೆ. ಅದಕ್ಕಾಗಿ ನೀವು ಏನು ಮಾ- ನಾವು ಎಲ್ಲರೂ ಸದಸ್ಯರು ಕೂಡಿ ಹಿರಿಯರ ಮಾರ್ಗದರ್ಶನ ತಗೊಂಡು ನಾವು ಶಾಸಕರ ಬಳಿ ಹೋದಾಗ ಅವರು ನಮಗೆ ಸ್ವಂತ ಕಟ್ಟಡ ಮಾಡಲಿಕ್ಕೆ ಮೂವತ್ತಾರು ಲಕ್ಷ ರೂಪಾಯಿಯನ್ನು ಮಂಜೂರು ಮಾಡಿದರು. ಮತ್ತು ಸ್ವಂತ ಈ ಜಾಗವನ್ನು ಕೊಡಲಿಕ್ಕೆ ಅವರು ಅವ್- ಅದನ್ನು ನಮಗೆ ಮಂಜೂರಾತಿಗೆ ಅವರೇ ಕಾರಣ ಅಂತ ನಾನು ಹೇಳಿ ಬಯಸ್ತೇನೆ. ಅದರಲ್ಲಿ ನಮ್ಮ ಪಂಚಾಯಿತಿ ಮೆಂಬರ್ ಕೂಡ.
ಸಹಕಾರಿಯ ಸಂಚಾಲಕ ಅಣ್ಣಾಸಾಬ್ ಸರಡಿ, ಚಂದ್ರಕಾಂತ್ ಲಂಗೋಟಿ, ಪ್ರಭಾಕರ್ ಕುಡಚಿ, ಶಂಕರ್ ಸುಂಗಾರಿ, ಕಸ್ತೂರಿ ಗಡ್ಕರಿ, ರಾಣಿ ಖೋತ್, ಸಂಜಯ್ ಭರ್ಮೆ, ರಾಜ್ಕುಮಾರ್ ಚಿಗ್ರಿ, ಲಗಮಣ್ಣ ಅವರಾದಿ, ರೋಹನ್ ಖೋತ್ ಸೇರಿದಂತೆ ಸಹಕಾರಿಯ ಎಲ್ಲ ಸದಸ್ಯರು, ಸರ್ವ ಸದಸ್ಯರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. ರಾಹುಲ್ ಕೆರ್ಬಾ ನಿರೂಪಿಸಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಹೊಸ ಇಂಗಳಿಯಿಂದ ರಾಜು ಕೋಳಿ.